ಮೇಡಮ್, ಗುರುಗಳು ಹೇಳ್ತಾ ಇದ್ರು, ಈ ಧನುರ್ಮಾಸದ ಉಪವಾಸಕ್ಕಿಂತ ವೈಕುಂಠ ಏಕಾದಶಿ ದಿನದಂದು ಏನು ಉಪವಾಸ ಮಾಡ್ತೀವಿ ಅದು ಬಹಳಷ್ಟು ಶ್ರೇಷ್ಠ ಅಂತ ಹೇಳಿ. ಈಗ ಉಪವಾಸ ಅಂತ ಹೇಳಿದಾಗ ಉಪವಾಸ ಮಾಡೋದಕ್ಕೂ ಕೂಡ ಒಂದು ರೀತಿಯಲ್ಲಿ ರೀತಿ ನೀತಿಗಳು ಕೂಡ ಇದೆ.
ಹೌದು,
ಯಾವ್ಯಾವ ರೀತಿ ಉಪವಾಸ ಮಾಡೋದಲ್ಲ, ಬೆಳಗ್ಗೆಯಿಂದ ಸಂಜೆವರೆಗೂ ಏನು ತಿಂದಲೇ ಇರೋದು ಕೂಡ ಅಲ್ಲ, ಅದರದ್ದೇ ಆದಂತಹ ರೀತಿ ನೀತಿಗಳಿದೆ. ಅಂದ್ರೆ ಯಾವ ರೀತಿಯಲ್ಲಿ ಕಟ್ಟುನಿಟ್ಟಿನಿಂದ ಉಪವಾಸ ವ್ರತಾಚರಣೆಯನ್ನ ಮಾಡಬೇಕು, ಹೇಗಿರ್ಬೇಕು ವ್ರತಾಚರಣೆ ಅನ್ನೋದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡಿ.
ಉಪವಾಸ ಅಂತ ಹೇಳಿದ ತಕ್ಷಣ ಗುರುಗಳು ಹೇಳೋದಾಗೆ ನಾವು ಅದು ಒಂದು ದೇಹಕ್ಕೆ, ಮನಸ್ಸಿಗೆ ಅಥವಾ ಒಂದು ದೈವಕ್ಕೆ ಹತ್ತಿರವಾದಂಥ ಒಂದು ಇದು ಆಚರಣೆ ಅಂತಲೇ ಹೇಳ್ತೀವಿ ಇದನ್ನು.
ಹ್ಮ್ ಹ್ಮ್ ಹ್ಮ್
ಉಪವಾಸ ಅಂತ ತಗೊಂಡಾಗ ನೀವು ಇದರಲ್ಲಿ ಒಂದು ಪುರಾಣದ ಹಿನ್ನೆಲೆ ಇದೆ. ಈ ಪುರ ಅನ್ನೋ ಒಬ್ಬ ರಾಕ್ಷಸ ವಿಷ್ಣುವಿನಿಂದ ತಪ್ಪಿಸ್ಕೊಂಡು ಅವನು ಅಡುಗೆ ಕೂತ್ಕೊಳ್ಳೋಕೆಲ್ಲೂ ಸ್ಥಳ ಇಲ್ಲದೆ ಅಕ್ಕಿಲ್ಲಿ ಹೋಗಿ ಅಡುಗೆ ಕುಳಿತ್ಕೊಂತಾನಂತೆ ಈ ವೈಕುಂಠ ಏಕಾದಶಿ ದಿವಸ.
ಹ್ಮ್
ಸೊ ಈ ಪುರಾಣದ ಹಿನ್ನೆಲೆ ತಗೊಂಡಾಗ ವೈಕುಂಠ ಏಕಾದಶಿ ದಿವಸ ಅನ್ನ ತಿನ್ನಬಾರ್ದು, ಅದನ್ನ
ಗೋಧಿ ಪದಾರ್ಥಗಳು ಕೂಡ ನಿಷಿದ್ಧ.
ವರ್ಜ ಮಾಡಿದ್ದಾರೆ.
ಹ್ಮ್
ಹಾಗೆ ಶಕ್ತಾನುಸಾರ ಈಗ ಶಕ್ತಿ ಇರುವಂಥವ್ರು ಬೇಯಿಸದೇ ಇರುವಂಥ ಪದಾರ್ಥಗಳು, ಹಣ್ಣು ಹಂಪಲು ಹಾಲು ಬೇಯಿಸದೇ ಇರುವಂಥದ್ದು ಅಂಥ ಪದಾರ್ಥಗಳನ್ನ ತಿಂದು ಅವ್ರಿಗೆ ಶಕ್ತಾನುಸಾರ ಅವ್ರ ಶಕ್ತಿ ಹೇಗಿರುತ್ತೆ ಹಾಗೆ ಅವರು ತಡ್ಕೋಬೋದು.
ಹಣ್ಣು, ಹಂಪಲು, ಹಾಲು. ಹ್ಮ್ ಹೌದು, ಆರೋಗ್ಯಕ್ಕೆ ಅನುಸಾರವಾಗಿ. ಹ್ಮ್ ಹ್ಮ್
ಆಮೇಲೆ ಶರೀರ ಮಾಧ್ಯಮ ಕಲು ಧರ್ಮ ಸಾಧನಂ ಅಂತ ಹೇಳಿದ್ದಾರೆ. ನಮ್ಮ ಶರೀರ ಗಟ್ಟಿಯಾಗಿದ್ರೆ ತಾನೇ ನಾವೇನಾದ್ರೂ ಒಂದು ಕಾರ್ಯ ಮಾಡೋಕ್ಕೆ ಉತ್ಸಾಹ ಆಗಿರೋದು.
ಹ್ಮ್ ಹೌದು ಹೌದು.
ಆಮೇಲೆ ಈ ಉಪವಾಸನ ಕೆಲವ್ರಿಗೆ ವರ್ಜ ಮಾಡಿದ್ದಾರೆ. ಈ ಚಿಕ್ಕ ಮಕ್ಕಳಿಗೆ ಉಪವಾಸ ಇಡಬೇಕು ಅನ್ನೋದು ಖಂಡಿತ ತಪ್ಪು ಅದು.
ಹ್ಮ್ ಇಲ್ಲ, ಹೌದು ಹೌದು.
ಆಮೇಲೆ 80ರಿಂದ 82 ವರ್ಷ ಅಶಕ್ತರು, ಆಮೇಲೆ ರೋಗಿಷ್ಠರು, ಆಮೇಲೆ ಗರ್ಭಿಣಿ ಸ್ತ್ರೀಯರು, ಆಮೇಲೆ ಬಾಣಂತಿಯರು.
ಹ್ಮ್
ಯಾಕೆಂದ್ರೆ ಅವರು ಮಗುಗೆ ಹಾಲು ಕುಡಿಸ್ತಾ ಇರ್ತಾರೆ.
ಹ್ಮ್
ಸೊ ಅವರು ಉಪವಾಸ ಇರೋದ್ರಿಂದ ಮಗುಗೆ ಹಾಲು ಕೊಡೋಕ್ಕಾಗಲ್ಲ ಅನ್ನೋ ಒಂದು ಕಾರಣದಿಂದ ಬಾಣಂತಿಯರು, ಗರ್ಭಿಣಿಯರು, ಅಶಕ್ತರು, ರೋಗಿಗಳು ಇವ್ರು ಯಾರು ಉಪವಾಸ ಮಾಡಬೇಕು ಅನ್ನೋದು ಒಂದು ಇದರಲ್ಲಿ ಪದ್ಧತಿ ಇಲ್ಲ.
ಹ್ಮ್ ಹ್ಮ್ ಓಕೆ.
ಶಕ್ತಿ ಇರುವಂಥವ್ರು ಉಪವಾಸ ಮಾಡ್ಬೋದು ಅಂತ ಹೇಳಿದ್ದಾರೆ.
ಹ್ಮ್
ಆಮೇಲೆ ಉಪವಾಸ ಮಾಡೋದ್ರಲ್ಲಿ ಏನು ಅಂದರೆ ಹೇಳಿದ್ನಲ್ಲ, ಅಕ್ಕಿಯ ಪದಾರ್ಥಗಳನ್ನು ವರ್ಜ ಮಾಡ್ಬೋದು. ಆಮೇಲೆ ನಾನು ಹೇಳಿದ್ನಲ್ಲ, ಸಾಧ್ಯ ಇಲ್ಲ ಹಣ್ಣು ಹಂಪಲು ಅದರಲ್ಲಿ ಸಾಧ್ಯ ಇಲ್ಲ, ನಮಗೆ ಶರೀರಕ್ಕೆ ರೋಗಗಳ ತೊಂದರೆ ಇದೆ, ನಮಗೆ ಚಿಕ್ಕ ವಯಸ್ಸೆ ಆದರೂ ನಮಗೆ ಸ್ವಲ್ಪ ತೊಂದರೆ ಇದೆ ಅಂತ ಹೇಳೋರು ಈ ಉಪ್ಪಿಟ್ಟು ಅಕ್ಕಿಯ ಪದಾರ್ಥಗಳನ್ನು ವರ್ಜ ಮಾಡಿ ಉಪ್ಪಿಟ್ಟು ತಿನ್ಬೋದು ಅಥವಾ ಅವಲಕ್ಕಿ ಮಾಡ್ಕೊಂಡು ತಿನ್ಬೋದು.
ಹ್ಮ್ ಹ್ಮ್
ಈ ಥರ ಗೋಧಿ ಪದಾರ್ಥಗಳು, ಗೋಧಿ ನುಚ್ಚು, ಗೋಧಿ ಹಿಟ್ಟಿಂದ ಅವರು ಏನಾದರೂ ಮಾಡಿಕೊಂಡು ತಿನ್ಬೋದು.
ಹ್ಮ್ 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 ಹ್ಮ್
ಅಥವಾ ಗಂಜಿ, ರಾಗಿದು ಅಥವಾ ಇದು ರವೆ ಗಂಜಿ ಆ ಥರ ಮಾಡ್ಕೊಂಡು ಕುಡಿದು ಅವರು ಈ ದಿನ ಉಪವಾಸ ಆಚರಣೆ ಮಾಡೋದ್ರಿಂದ ತುಂಬ ಶ್ರೇಷ್ಠವಾದ್ದು.
ಹ್ಮ್ ಹ್ಮ್ ಹ್ಮ್
ಆ್ಯಕ್ಚುಲಾಗಿ ಇದು ಇನ್ನೊಂಥರ ಸೈಂಟಿಫಿಕ್ ಆಗಿ ಪ್ರೂವ್ ಆಗ್ಬೇಕಂದ್ರೆ ಈ ಏಕಾದಶಿ ಮಾಡಿರೋದು ಪೂರ್ವಜರು ಸುಮ್ಮನೆ ಅಲ್ಲ, ಒಂದು ಸೈಂಟಿಫಿಕ್ ರೀಸನ್ ಇದೆ ಇದಕ್ಕೆ.
ಹ್ಮ್
ಎಷ್ಟು ಒಳ್ಳೆ ಸೈಂಟಿಫಿಕ್ ರೀಸನ್ ಇದೆ ಅಂದ್ರೆ 15 ದಿವಸಕ್ಕೊಂದ್ಸತಿ ಏಕಾದಶಿ ಬರುತ್ತೆ. ಹಳೆ ಕಾಲದಲ್ಲಿ ಏಕಾದಶಿ ದಿವಸ ಅವ್ರು ಖಂಡಿತ ಉಪವಾಸ ಮಾಡೇ ಮಾಡ್ತಾ ಇದ್ರು ಹಳೆ ಕಾಲದ ಜನಗಳು, ಅವ್ರಿಗೆಲ್ಲ ಅದೊಂದು ಪದ್ಧತಿ ಆಗಿತ್ತು. ಯಾಕಂದ್ರೆ ಡೈಲಿ ನಾವು ಊಟ ಮಾಡ್ತಾ ಇರ್ತೀವಿ, ಲಿವರ್ಗೆ ಒಂದು ದಿವಸ ರೆಸ್ಟ್ ಕೊಡಬೇಕು ಅಂತ ಸೈಂಟಿಫಿಕ್ ಆಗಿ ಹೇಳ್ಬೇಕಂದ್ರೆ ಒಂದ್ ದಿವಸ ರೆಸ್ಟ್ ಕೊಟ್ಟಾಗ ಅದಕ್ಕೊಂದು ವರ್ಕ್ ಮಾಡೋಕ್ಕೆ ಅದಕ್ಕೆ ಇದಾಗುತ್ತೆ, ಪ್ರಾರಂಭ ಆಗಕ್ಕೆ ಅದಕ್ಕೆ ಒಂದು ಶಕ್ತಿ ಬರುತ್ತೆ.
ಹ್ಮ್ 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 ಹೌದು ಹೌದು ಹೌದು.
ಸೊ ಇದು ಕೂಡ ಆರೋಗ್ಯ ದೃಷ್ಟಿಯಿಂದ ಕೂಡ 15 ದಿವಸಕ್ಕೊಂದ್ಸತಿ ಉಪವಾಸ ಮಾಡೋದು ದೇಹಕ್ಕೆ ಒಂದು ಆರೋಗ್ಯಕ್ಕೆ ಒಳ್ಳೆಯದು ಅಂತ ಕೂಡ ಹೇಳಿದ್ದಾರೆ.
ಹ್ಮ್ ಹ್ಮ್ ಹ್ಮ್.
ಆಮೇಲೆ ಇನ್ನೊಂದೇನಂದ್ರೆ ಈ ಮುಕ್ಕೋಟಿ ಏಕಾದಶಿ ಅಂತ ಹೇಳ್ತೀವಿ ನಾವು ಇದನ್ನ. ಹಿಂದಿನ ದಿವಸ ಅಂದ್ರೆ ದಶಮಿ ದಿವಸ ಕೂಡ ರಾತ್ರಿನೇ ಹಣ್ಣು ಹಂಪಲು ತಗೋಬೇಕು. 3 ದಿವಸ ಏಕಾದಶಿ ಇದು ಮಾಡಬೇಕು, ಆಚರಿಸ್ಬೇಕು ಅಂತ ಒಂದು ಪದ್ಧತಿ ಇದೆ.
ಓಕೆ. ಹ್ಮ್.
ಅಂದ್ರೆ ದಶಮಿ ದಿವಸ ಹಿಂದಿನ ದಿವಸ ರಾತ್ರಿ ಕೂಡ ನಾವು ಅನ್ನ ತಿನ್ನಬಾರ್ದು. ಹಿಂದಿನ ದಿವಸ ರಾತ್ರಿ ಹಣ್ಣು ಹಂಪಲು ತಿಂದು ಮಲ್ಕೊಂಡು ಮಾರನೇ ದಿವಸ ಉಪವಾಸ ಮಾಡಿ ನಾವು ಈ ರೀತಿ ನಾ ಹೇಳದ್ನಲ್ಲ, ಅವ್ರಿಗೆ ಆ ಶಕ್ತಾನುಸಾರ ರವೆ ಗಂಜಿ ಉಪ್ಪಿಟ್ಟು ಆ ಥರ ತಿನ್ಬೋದು. ಅಥವಾ ನಮಗೆ ಶಕ್ತಿ ಇದೆ, ಹಣ್ಣು ಹಾಲು ಬೇಯಿಸಿದ ಪದಾರ್ಥ ನಾವು ತಿನ್ನಲ್ಲ, ಹಣ್ಣು ಹಾಲು ತಿನ್ಕೊಂಡು ನಾವು ಕಾಲ ಕಳೆಯೋ ಶಕ್ತಿ ನಮಗೆ ದೇವ್ರು ಕೊಟ್ಟಿದ್ದಾನೆ ಅಂದ್ರೆ ಹಾಗಾದ್ರೂ ಮಾಡ್ಬೋದು. ಮಾರನೇ ದಿವಸ ಮುಕ್ಕೋಟಿ ದ್ವಾದಶಿ ಅಂತ ಕೂಡ ಅಂತಾರೆ. ಈ 3 ದಿನದ ಆಚರಣೆ ಇದೆ ಈ ವೈಕುಂಠ ಏಕಾದಶಿಲಿ, ಒಂದೇ ದಿವಸದ ಆಚರಣೆ ಅಲ್ಲ ಇದು. ಮಾರನೇ ದಿವಸ ದ್ವಾದಶಿ ಅಂದ್ರೆ ಬೆಳಗ್ಗೆ ಬೇಗ ಎದ್ದು ನಾವು, ಹೌದು 3 ದಿವಸ ಅಂದ್ರೆ ಇದನ್ನ ಆಚರಣೆ ಪದ್ಧತಿ ಹೇಳ್ತಾ ಇದ್ದೀನಿ ನಾನು, ಪದ್ಧತಿ ಹೇಳ್ತಾ ಇದ್ದೀನಿ.
ಅಂದ್ರೆ 3 ದಿನನೂ ಕೂಡ ಸ್ವರ್ಗದ ಬಾಗಿಲು ಆಚರಣೆ ಪದ್ಧತಿ. ಹಾ ಹಾ. ಹ್ಮ್ ಹ್ಮ್.
3 ದಿವಸ ಅಲ್ಲ, ವೈಕುಂಠ ಏಕಾದಶಿ ದಿವಸ ತುಂಬಾ ಶ್ರೇಷ್ಠವಾದ್ದು.
ಹೌದು ಹೌದು ಹೌದು.
ಮಾರನೇ ದಿವಸ ಬೆಳಗ್ಗೆ ಉಪವಾಸದ ಆಚರಣೆ ಹೇಳ್ತಾ ಇದ್ದೀನಿ ನಾನು.
ಹ್ಮ್. ಉಪವಾಸದ ಆಚರಣೆ. ಹಾ.
ಮಾರನೇ ದಿವಸ ಅದನ್ನ ಉಪವಾಸನ ನಾವು ಬ್ರೇಕ್ ಮಾಡೋದು ಅಂತಾರೆ.
ಹ್ಮ್ ಹ್ಮ್
ಮಾರನೇ ದಿವಸ ಎದ್ದು ನಾವು ಬೆಳಗ್ಗೆ ದೇವ್ರ ನೈವೇದ್ಯಕ್ಕೆ ಎಲ್ಲಾ ತರ ಭಕ್ಷ್ಯ ಭೋಜ್ಯಗಳು ಮಾಡ್ಬೋದು.
ಹ್ಮ್
ಚಿತ್ರಾನ್ನ, ಪಾಯಸ, ಅನ್ನ, ಸಾರು, ಪಲ್ಯ, ಕೋಸಂಬರಿ ಎಲ್ಲ ಮಾಡಿ ದೇವರಿಗೆ ನೈವೇದ್ಯ ಮಾಡಿ ಬೆಳಗ್ಗೆ ಬೇಗ ಎದ್ದು ಆ ನೈವೇದ್ಯ ಮಾಡಿ ಅವತ್ತು ಮುಕ್ಕೋಟಿ ದ್ವಾದಶಿ ಅಂದ್ರೆ ಒಂದು ಹಬ್ಬದ ಊಟ ಮಾಡಬೇಕು ಅನ್ನೋದು ಒಂದು ಕೂಡ ಆಚರಣೆಯಲ್ಲಿದೆ.
ಹ್ಮ್
ಈ ರೀತಿ ಉಪವಾಸನ ಬ್ರೇಕ್ ಮಾಡೋದು.
ಹ್ಮ್ ಹ್ಮ್
ನಾವು ಸುಮ್ಮನೆ ಉಪವಾಸ ಮಾಡಿದ್ವಿ, ಮಾರನೇ ದಿವಸ ಎಷ್ಟೊತ್ತಿಗೋ ತಿಂದ್ವಿ ಆ ಥರ ಅಲ್ಲ.
ಹ್ಮ್ ಹ್ಮ್
ಆ ದೇವರ ಬೆಳಗ್ಗೆ ಎದ್ದು ದೇವರ ಸ್ಮರಣೆ ಮಾಡಿ ಆತನಿಗೆ ಎಲ್ಲಾ ಥರ ಭಕ್ಷ್ಯಭೋಜ್ಯಗಳನ್ನ ನೈವೇದ್ಯ ಮಾಡಿ ಆ ನಂತರ ನಾವು ಆ ಭಕ್ಷ್ಯಭೋಜ್ಯಗಳನ್ನ ಭುಜಿಸಬೇಕು ದ್ವಾದಶಿ ದಿವಸ.
ಹ್ಮ್ ಹ್ಮ್ ಹ್ಮ್.
ಇದು ಒಂದು ಕೂಡ ಉಪವಾಸದ ಮೂರನೇ ದಿವಸದ ಪದ್ಧತಿ.
ಖಂಡಿತವಾಗ್ಲೂ ಕೂಡ ಗುರುಗಳೇ ಹೇಳ್.